ನಾಡಿನ ಹೆಸರಾಂತ ಕತೆಗಾರ ಹಾಗೂ ಸಾಹಿತಿಗಳಾದ ಮೊಗಳ್ಳಿ ಗಣೇಶ್ ಅವರ ಅಕಾಲಿಕ ಸಾವು ದಲಿತ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಹೇಳಿದ್ದಾರೆ. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕು ಜಾನಪದ ಪರಿಷತ್, ಛಲವಾದಿ ಮಹಾಸಭಾ, ಕನ್ನಡ ಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಾಡಿನ ಖ್ಯಾತ ಕತೆಗಾರರು ಹಾಗೂ ಸಾಹಿತಿಗಳಾದ ಮೊಗಳ್ಳಿ ಗಣೇಶ್ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಮೊಗಳ್ಳಿ ಗಣೇಶ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ್ದಾರೆ. ದಲಿತ ಸಾಹಿತ್ಯ ಕ್ಷೇತ್ರದಲ್ಲಿ ದೇವನೂರು ಮಹಾದೇವಯ್ಯ, ಸಿದ್ದಲಿಂಗಯ್ಯ ಅವರ ನಂತರ ಮೊಗಳ್ಳಿ ಗಣೇಶ್ ಅವರು ದಲಿತ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮ ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ದಲಿತರು, ಶೋಷಿತರು ಹಾಗೂ ತುಳಿತಕ್ಕೊಳಗಾದವರ ನೋವು ನಲಿವುಗಳು ಹಾಗೂ ಭಾವನೆಗಳನ್ನ ಕಥಾ ಹಂದರದ ಮೂಲಕ ಶ್ರೀ ಸಾಮಾನ್ಯರ ಮನ ಮುಟ್ಟುವಂತೆ ಕಥೆಗಳನ್ನ ಬರೆದು ಸೈ ಎನಿಸಿಕೊಂಡಿದ್ದ ಗಣೇಶ್ ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಚನ್ನಪಟ್ಟಣ ತಾಲೂಕು ಗ್ರಾಮದಲ್ಲಿ ಜನಿಸಿದ್ರು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿ ಗ್ರಾಮದಲ್ಲಿ ಅವರ ಇಚ್ಛೆಯಂತೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗಿದೆ. ಪ್ರಜಾವಾಣಿ ದೀಪಾವಳಿ ಕಥಾ ಸ್ಪರ್ಧೆಯಲ್ಲಿ ಸತತವಾಗಿ ಮೂರು ಕಥೆಗಳನ್ನ ಮೂರು ವರ್ಷಗಳ ಕಾಲ ನಿರಂತರವಾಗಿ ಪತ್ರಿಕೆಯಲ್ಲಿ ಬರೆದು ಬಹುಮಾನ ಗೆಲ್ಲುವ ಮೂಲಕ ಕಥಾ ಕ್ಷೇತ್ರಕ್ಕೆ ತಮ್ಮ ಅಮೂಲ್ಯವಾದ ಕೊಡುಗೆಯನ್ನ ನೀಡಿರುವ ಮೊಗಳ್ಳಿ ಗಣೇಶ್ ಅವರ ಅಕಾಲಿಕ ಸಾವು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಪೂರ್ಣಚಂದ್ರ ತೇಜಸ್ವಿ ಕಂಬನಿ ಮಿಡಿದಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕು ಜಾನಪದ ಪರಿಷತ್ ಅಧ್ಯಕ್ಷ ಕತ್ತರಘಟ್ಟ ವಾಸು, ಕಸಾಪ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ, ಹರಿಚರಣ ತಿಲಕ್, ಬಲ್ಲೇನಹಳ್ಳಿ ಮಂಜುನಾಥ, ಸಾಹಿತಿಗಳಾದ ಮಾರೇನಹಳ್ಳಿ ಲೋಕೇಶ್, ಚಾಶಿ ಜಯಕುಮಾರ್ ಮೊಗಳ್ಳಿ ಗಣೇಶ್ ಅವರ ಜೀವನ ಸಾಧನೆಗಳ ಕುರಿತು ಮಾತನಾಡಿದ್ದಾರೆ. ವಿಶ್ರಾಂತ ಪೊಲೀಸ್ ಅಧಿಕಾರಿ ರಮೇಶ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳಾದ ಶೀಳೆನೆರೆ ಶಿವಕುಮಾರ್, ನಾಗರಾಜು, ಕರವೇ ಜಿಲ್ಲಾಧ್ಯಕ್ಷ ಡಿಎಸ್ ವೇಣು, ತಾಲೂಕಾ ಕರವೇ ಅಧ್ಯಕ್ಷ ಟೆಂಪೋ ಶ್ರೀನಿವಾಸ, ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಊಚನಹಳ್ಳಿ ನಟರಾಜ್, ಗೌರವಾಧ್ಯಕ್ಷ ಸೋಮಸುಂದರ್, ಪತ್ರಕರ್ತರಾದ ಅಗ್ರಹಾರ ಬಾಚಹಳ್ಳಿ ಶ್ರೀನಿವಾಸ್ ಮತ್ತಿತರರು ಉಪಸ್ಥಿತರಿದ್ದರು. Bureau report doctor K R Neelakantha, N K S T V four, Mandya.
ಎಲ್ಲರಿಗೂ ನಮಸ್ಕಾರ. ಈಗ ನಾವಿಲ್ಲಿ ಯಾಕೆ ಸೇರಿದ್ದೀವಿ ಅನ್ನೋದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ನಿನ್ನೆ ಮಧ್ಯಾಹ್ನ ಒಂದು ಹತ್ತುವರೆ ಹನ್ನೊಂದು ಗಂಟೆ ಟೈ ಟೈಮ್ನಲ್ಲಿ ಎಲ್ಲರಿಗೂ ಕೂಡ ಮೊಬೈಲ್ ಮುಖಾಂತರ ನಮಗೆ ಒಂದು ಆಘಾತಕರವಾದಂಥ ಸುದ್ದಿ ಬಂತು. ಅದು ನಾವಂತೂ ನಿರೀಕ್ಷೆನೇ ಮಾಡಿರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ತಾನೇ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಮೊನ್ನೆ ತಾನೇ ಬಂದಿರುವಂಥ ಮಯೂರದಲ್ಲಿ ಅವ್ರದ್ದು ಕಂಪ್ಲೀಟ್ ಇಂಟರ್ವ್ಯೂ ಇದೆ. ಅದು ಓದಿ ಎಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ ಅನ್ನೋ ಸಂದರ್ಭದಲ್ಲೇ ನಿನ್ನೆ ಇದ್ದಕ್ಕಿದ್ದಂಗೆ ಮೊಬೈಲ್ಗಳಲ್ಲಿ ನಮ್ಮ ಮೊಗಳ್ಳಿ ಗಣೇಶ್ ಅವರು ತೀರ್ಕೊಂಡ್ರು ಅಂತ ನೋಡಿ ನಮಗೆ ನಂಬೋಕೆ ಆಗಲಿಲ್ಲ. ತಕ್ಷಣ ಆಮೇಲೆ ಅಧಿಕೃತ ವೆಬ್ಸೈಟ್ಗಳಲ್ಲಿ ಗಮನಿಸಿದಾಗ ನಮ್ಮ ಮೊಗಳ್ಳಿ ಗಣೇಶ್ ಅವರು ತೀರ್ಕೊಂಡಿರೋದು ಗೊತ್ತಿತ್ತು. ಅವರಿಗೆ ಈಗ ಅಲ್ಪಕಾಲದ ಒಂದು ಅನಾರೋಗ್ಯನೂ ಕೂಡ ಅದು ಕಾಡಿತ್ತು ಅಂತ ಹೇಳಿ ಪತ್ರಿಕಾ ವರದಿಗಳು ನಮಗೆ ಇದು ಹೇಳ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ಇವತ್ತಿಗೆ ನಮ್ಮ ಬಂಡಾಯ ಸಾಹಿತ್ಯದಲ್ಲಿ ಅಥವಾ ದಲಿತ ಸಾಹಿತ್ಯದಲ್ಲಿ ಅಥವಾ ಶೋಷಿತ ವರ್ಗದ ಸಾಹಿತ್ಯದಲ್ಲಿ ದೇವನೂರು ಮಹಾದೇವ ಮತ್ತು ಸಿದ್ಧಲಿಂಗಯ್ಯ ಸರ್ ಇವರನ್ನು ಬಿಟ್ಟರೆ ಅಷ್ಟೇ ಚಾಪಾಗಿ ಮೂರನೇವರಾಗಿ ನಿಲ್ಲುವಂತಹ ತನ್ನ ಎಲ್ಲ ಆಗುವಂತಹ ಅಪಮಾನಗಳ ಶೋಷಣೆಗಳನ್ನು ಈಗ ಇದ್ದಕ್ಕಿದ್ದಂಗೆ ಕೇವಲ ಅವ್ರೇನು ಸಾಯುವಂಥ ವಯಸ್ಸಲ್ಲ, ಅರವತ್ತೆರಡನೇ ವಯಸ್ಸಿಗೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ಕಾವ್ಯಾನಂದ ಪ್ರಶಸ್ತಿ, ಬೆಸಗ್ರಳ್ಳಿ ರಾಮಣ್ಣ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಜಿ ಎಸ್ ಶಿವರುದ್ರಪ್ಪ ವಿಮರ್ಶಾ ಪ್ರಶಸ್ತಿ, ದಲಿತ ಕವಿ ಸಿದ್ಧಲಿಂಗಯ್ಯ ಪ್ರಶಸ್ತಿ, ದೆಹಲಿ ಕಥಾ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್ಪಿಂದ ಇವರು ಜರ್ಮನಿ ದೇಶದಲ್ಲಿ ಹೋಗಿ ಅಲ್ಲಿಯ ದೇಶವನ್ನು, ಸಾಂಸ್ಕೃತಿಕ ಜಗತ್ತನ್ನು ಅಧ್ಯಯನ ಕೂಡ ಮಾಡಿ ಬಂದಿದ್ದಾರೆ. ನಾವು ಅಂದ್ಕೊಂಡಿದ್ದೋ ಮುಂದೆ ಇವರು ಬಹುದೊಡ್ಡ ಇನ್ನೂ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಜೊತೆ ಇರ್ತಾರೆ, ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೋ. ಆದರೆ ಇದ್ದಕ್ಕಿದ್ದಂಗೆ ಅವರು ತೀರು ಹೋಗಿ ನಮಗೆ ಆಘಾತ ಕೊಟ್ಟಿದ್ದಾರೆ. ಒಟ್ಟಾರೆ ಅವರ ದೇಹ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅದು ಮಣ್ಣಾಗಿದೆ. ಈ ಕಾರಣಕ್ಕೋಸ್ಕರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಅವರೊಬ್ಬರು ಕತೆಗಾರರಾಗಿ ಮೊಗಳ್ಳಿ ಗಣೇಶ್ ಅವರು ಮೂಲತಃ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನವರಾದರೂ ಕೂಡ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿಯನ್ನು ಆರಂಭಿಸಿ ಇದೀಗ ಅವರು ನಿವೃತ್ತರಾಗಿ ಕೇವಲ ಎರಡು ವರ್ಷಗಳಷ್ಟೇ ಕಳೆದಿದ್ದು ಕೂಡ ಅವರು ಕಥಾ ಪ್ರಪಂಚಕ್ಕೆ ನಮ್ಮ ಓದುಗರನ್ನ ಕೊಂಡೊಯ್ಯೋದಷ್ಟೇ ಅಲ್ಲದೆ ಉತ್ತಮ ವಿಮರ್ಶಕರು ಕೂಡ ಆಗಿದ್ರು. ಅವರು ಅವರು ಬಹಳ ನೇರವಾಗಿ ವಿಮರ್ಶೆಯನ್ನು ಕೂಡ ಮಾಡ್ತಾ ಇದ್ರು, ಉತ್ತಮ ವಿಮರ್ಶಕರಾಗಿದ್ರು. ನಾವು ಕೇಳ್ಪಟ್ಟಿದ್ವಿ ಇವತ್ತು ಕತೆ ಕತೆಗಳು ಯಾವ ರೀತಿ ಅಂತ ಅಂದ್ರೆ, ನಾವು ಒಂದು ಕಥೆಯನ್ನು ಆರಂಭ ಮಾಡಿದ್ರೆ ಅದರ ಅಂತ್ಯವನ್ನು ತಿಳ್ಕೊಳ್ಳುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಇರ್ತದೆ. ಅಷ್ಟೇ ಅಲ್ಲ, ನಾವೊಂದು ಮತ್ತೊಂದು ಒಂದು ಘಟನೆಯನ್ನು ಕೂಡ ನಾವು ಕೇಳ್ಪಟ್ಟಿದ್ವಿ. ಒಬ್ಬ ಕ್ರೂರ ರಾಜ ಅವನು ಪ್ರತಿದಿನ ಅಥವಾ ತಾನು ಮೋಹಿಸಿದ ಹೆಣ್ಣು ಮಗಳನ್ನ ಅನುಭವಿಸಿದ ನಂತರ ಅವಳನ್ನ ಪ್ರತಿದಿನ ರಾತ್ರಿ ಅವಳನ್ನ ಕೊಲ್ಲುವಂತ ಒಂದು ಕೆಲ ಕೆಲಸ, ಒಂದು ಕ್ರೂರ ಕೆಲಸವನ್ನು ಅವನು ಮಾಡ್ತಾ ಇದ್ದ. ಆದ್ರೆ ಒಬ್ಬಳು ಹೆಣ್ಮಗಳು ಏನ್ ಮಾಡಿದ್ಲು, ಒಂದು ಕಥೆಯನ್ನು ಆರಂಭ ಮಾಡಿದ್ಲು. ಕಥೆಯನ್ನು ಆರಂಭ ಮಾಡಿ ಆ ದಿನ ರಾತ್ರಿ ಅವಳ ಕಥೆಯನ್ನು ಮುಗಿಸ್ಲಿಲ್ಲ. ಅವಳ ಕಥೆಯನ್ನ ಮತ್ತೆ ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತ ಕಥೆನ ಮುಂದೂಡ್ಕೊಂಡು ಹೋದ್ಲು. ಆ ಮುಂದೂಡ್ಕೊಳ್ಳುವಂತ ಸಂದರ್ಭದಲ್ಲಿ ಕಥೆಯನ್ನು ಅಂತ್ಯವನ್ನು ತಿಳ್ಕೊಳ್ಳೋಷ್ಟೇ ಅವನ ಮನ ಪರಿವರ್ತನೆ ಆಯ್ತು. ಅಂದ್ರೆ ಕಥೆಗಳು ಮನುಷ್ಯನನ್ನ ಅವನ ವ್ಯಕ್ತಿತ್ವವನ್ನು ವಿಕಸನಗೊಳಿಸೋದ್ರ ಜೊತೆಗೆ ಅವರ ಮನಸ್ಸನ್ನು ಕೂಡ ಪರಿವರ್ತನೆ ಮಾಡುವಂತ ಒಂದು ಶಕ್ತಿಯನ್ನ ಕತೆ ಹೊಂದಿದೆ ಅಂತ ಕಥಾಲೋಕಕ್ಕೆ, ಕಥಾ ಪ್ರಪಂಚಕ್ಕೆ ಓದುಗರನ್ನು ಕೊಂಡೊಯ್ದಂಥವ್ರು ಮೊಗಳ್ಳಿ ಗಣೇಶ್ ಅವರು. ಬಹುಶಃ ಯಾರೋ ವೃತ್ತಪತ್ರಿಕೆಗಳನ್ನ ಓದ್ತಾರೆ, ನಿಯತಕಾಲಿಕೆಗಳನ್ನ ಓದ್ತಾರೆ, ಮಾಸಪತ್ರಿಕೆಗಳನ್ನ ಓದ್ತಾರೆ, ಅವ್ರಿಗೆ ಮೊಗಳ್ಳಿ ಗಣೇಶ್ ಅವರ ಪರಿಚಯ ಇದ್ದೇ ಇರ್ತದೆ. ಅಂಥದ್ರಲ್ಲಿ ಇವತ್ತು ಏನು ಸಾಮಾಜಿಕ ಜಾಲತಾಣಗಳು ಅವುಗಳ ಹಾವಳಿಗಳಿದ್ರೂ ಕೂಡ ಸಾಕಷ್ಟು ಕತೆಗಾರರನ್ನ ತಮ್ಮ ಬರವಣಿಗೆ ಮೂಲಕ ಮೊಗಳ್ಳಿ ಗಣೇಶ್ ಅವರು ಹಿಡಿದಿಟ್ಕೊಂಡಿದ್ರು. ಜೊತೆಗೆ ಈಗಾಗಲೇ ವಾಸು ಸರ್ ಮಾತಾಡಿದಾಗೆ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿಯಲ್ಲಿ ಅವರ ಅಕ್ಕ ಅವರ ಮನೆಯಲ್ಲಿ ಅವರು ತಮ್ಮ ಬಾಲ್ಯದ ಬಾಲ್ಯವನ್ನು ಕಳೆದಿದ್ರ ಜೊತೆಗೆ ಅವರ ಅಕ್ಕನ ಮಗಳನ್ನು ಕೂಡ ವರಿಸಿದ್ರಿಂದಾಗಿ ಅವರ ದೇಹವನ್ನ ಮಂಡ್ಯ ಜಿಲ್ಲೆ ಮಾ ಮದ್ದೂರು ತಾಲೂಕು ಮಾದನಾಯಕನಹಳ್ಳಿಯಲ್ಲಿ ಕೂಡ ಮಣ್ಣು ಮಾಡಬೇಕು ಅನ್ನೋ ಅವರ ಆಸೆಯೊಂದಿಗೆ ಅವರ ಕುಟುಂಬದ ಸದಸ್ಯರು ಅದನ್ನು ನೆರವೇರಿಸಿದ್ದಾರೆ. ಜೊತೆಗೆ ಇವತ್ತಿಗೂ ಕೂಡ ಮೊಗಳ್ಳಿ ಗಣೇಶ್ ಅವರ ಕಥೆಗಳನ್ನ ಓದ್ತಾ ಇದ್ರೆ ಮತ್ತೆ ಮತ್ತೆ ಓದಬೇಕು ಅಂತ ಅನಿಸ್ತದೆ. ಮೊಗಳ್ಳಿ ಗಣೇಶ್ ಅವರು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದೇ ಇದ್ರು ಕೂಡ ಅವರ ಸಾಹಿತ್ಯದ ಪ್ರ ಪ್ರಭಾವದಿಂದಾಗಿ ಅವರ ಲೇಖ.
ಅರವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ಜುಲೈ ಒಂದರಂದು ಅವರು ಜನ್ಮ ತಾಳ್ತಾರೆ. ನಿನ್ನೆ ತಾನೇ ನಿಧನರಾಗಿದ್ದಾರೆ. ಅರವತ್ತೆರಡು ವರ್ಷ ಮೂರು ತಿಂಗಳಾಗಿದೆ ಅವರು ಅವರ ವಯಸ್ಸು, ಸಾಯುವಂಥ ವಯಸ್ಸಲ್ಲ. ಓದಿದ್ದು ಅರ್ಥಶಾಸ್ತ್ರ ಆದ್ರೂ ತೊಡಗಿಸಿಕೊಳ್ಳೋದು ಸಾಹಿತ್ಯದ ಲೋಕದಲ್ಲಿ. ಹೇಗೆ ಸುಜನಾ ಅವರು ವಿಜ್ಞಾನ ವಿದ್ಯಾರ್ಥಿಯಾಗಿ ಕಾ ಸಾಹಿತ್ಯಕ್ಕೆ ಬಂದರು, ಹಾಗೆ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ಜಾನಪದ ಲೋಕಕ್ಕೆ ತೊಡಗಿಸ್ಕೊಳ್ತಾರೆ. ಹಂಪೆಯ ಕನ್ನಡ ಯೂನಿವರ್ಸಿಟಿಯಲ್ಲಿ ಜಾನಪದ ವಿಭಾಗದಲ್ಲಿ ತುಂಬ ಕೆಲಸವನ್ನು ಮಾಡ್ತಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸಮ್ಮೇಳನಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಾರೆ. ಅಂಬೇಡ್ಕರ್ ಅಂತವರ, ಟಿ ಕೃಷ್ಣಪ್ಪನಂಥವರ, ಬಾಬು ಜಗಜೀವನಂಥವರ ಕೃತಿಗಳನ್ನು ಅಥವಾ ಜೀವನವನ್ನು ಚೆನ್ನಾಗಿ ಅರ್ಥ ಅರ್ಥೈಸಿಕೊಂಡು ಅದನ್ನು ಜಗತ್ತಿಗೆ ಮಾದರಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಕೊಡ್ತಾರೆ. ಅಂತಹ ಸಾಹಿತಿಗೆ, ಆದರ್ಶ ವ್ಯಕ್ತಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಕೇಳ್ತೇನೆ.
ಒಂದು ಶೈಕ್ಷಣಿಕ ವಲಯದಲ್ಲಿ ಅಷ್ಟು ಪರಿಚಿತ ಅಲ್ಲೇ ಇದ್ರೂ ಕೂಡ ಸಾಹಿತ್ಯದ ವಲಯದಲ್ಲಿ ಹೆಚ್ಚು ಪರಿಚಿತರಾದವರು. ನಾನು ಈ ದಿನ ಪ್ರಜಾವಾಣಿಯಲ್ಲಿ ಅವ್ರ ಬಗ್ಗೆ ಓದಿದಾಗ ಈ ಹಿಂದಿನ ಹಲವು ಲೇಖನಗಳನ್ನು ಓದಿದ್ದೆ. ಒಂದು ಬಡತನದ ಬೇಗೆಯಲ್ಲಿ ಬೆಂದಂತಹ ಮೊಗಳ್ಳಿ ಗಣೇಶ್ರವರು ಆ ಅನುಭವ ಸಾರವನ್ನು ತಮ್ಮ ಸಾಹಿತ್ಯದ ಮೂಲಕ ದಾಖಲಿಸುವಂತಹ ಒಂದು ಪ್ರಯತ್ನ ಮತ್ತು ಕನ್ನಡ ಸಾಹಿತ್ಯಕ್ಕೆ ಗಂಭೀರವಾದ ಗಟ್ಟಿತನವನ್ನು ತಂದುಕೊಡುವ ಮತ್ತು ಪ್ರಯೋಗಶೀಲ ಸಂದರ್ಭಗಳನ್ನು ಅವರ ಅನುಭವದ ಮೂಲಕ, ಅವರ ಬರವಣಿಗೆಯ ಮೂಲಕ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಈಗೆಲ್ಲ ಸ್ನೇಹಿತರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರೇ ಬರೆದಂಥ ಒಂದು ಕವನವನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಅವರಿಗೆ ಒಂದು ನುಡಿನಮನ ಸಲ್ಲಿಸ್ಬೋದು ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಕವಿತೆಯ ಶೀರ್ಷಿಕೆ ಅನಾದಿ.
ಆಡಿಕೊಳ್ಳುತ್ತಿದೆ ಕಾಲಾತೀತ ಮಗು, ದಿಕ್ಕಿಲ್ಲ ದೆಸೆಯಿಲ್ಲ ದೇವರಂತ ಹಸುಗೂಸು, ರುಂಡವಿಲ್ಲದ ಬೊಂಬೆಗೆ ಮರುಜೀವ ತುಂಬಿ ಬಿಸಾಡಿದ ಆಟಿಕೆಗಳಲ್ಲೇ ಮಾಟದ ನೋಟ ಕಂಡು ಮುರಿದ ರೆಕ್ಕೆಯಲ್ಲೇ ದಿಗಂತಗಳ ದಾಟಿ ತುಕ್ಕು ಹಿಡಿದ ಬಂಡಿಯಲ್ಲೇ ಭೂಮಿ ಸುತ್ತಿ ಕುಣಿಯುತ್ತಿದೆ ಮಗು ದಣಿವಿಲ್ಲ. ಕಾಲಾತೀತ ಹಿಗ್ಗಿಗೆ ಕೊನೆಯಿಲ್ಲ, ಆಡಿನ ನಾಡಿ ಬಡಿತಕ್ಕೆ ಬಿಡುವಿಲ್ಲ. ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ, ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ, ಚೂರುಪಾರು ಬಣ್ಣದ ಕಾಗದದಲ್ಲೇ ಕಾಮನ ಬಿಲ್ಲು ಬಿಡಿಸಿ ಹರಿದ ಗಾಳಿ ಪಟವನೇ ದಿಗಂತ.